ಕಣ್ಣಿಗೆ ಕಾಣಿಸ್ತಾ ಇದೆ, ಕಣ್ಣಿಗೆ ಕಾಣಿಸ್ತಿರ್ತಕ್ಕಂಥ ಬೆಟ್ಟಿಂಗ್ ದಂಧೆಗಳು ತುಂಬಾ ನಡೀತಾ ಇದೆ. ಪೊಲೀಸ್ ಇಲಾಖೆ ಕೂಡ ಮಾಹಿತಿ ಕೊಟ್ಟಿದ್ವಿ ನಾವು, ಈ ತರ ನಡೀತಾ ಅಂತ ಕೊಟ್ಟಿದ್ವಿ. ಎಲ್ಲೋ ಒಂದು ಕಡೆ ಅವ್ರ ನಿರ್ಲಕ್ಷ್ಯನ ಈ ಮಟ್ಟಕ್ಕೆ ತಗೊಂಡ್ಬರ್ತಾ ಇದೆ. ಯಾಕಂದ್ರೆ ಒಬ್ಬ ಆರಕ್ಷಕರಾಗಿರ್ತಕ್ಕಂಥ ತಾವುಗಳು ಈ ಮಟ್ಟಕ್ಕೆ ನೀವು ನಿರ್ಲಕ್ಷ್ಯ ಹೊಂದಿದ್ರೆ ಕಷ್ಟ ಆಗ್ತದೆ. ಇನ್ನೂ ಎರಡು ತಿಂಗಳಿದೆ I P L, ಇನ್ನೂ ಎಷ್ಟು ಜನ ಮಕ್ಕಳು ಬಲಿ ತಗೊಂತ ತಗೊಳ್ಳಿ, ಎಲ್ಲ ನಿಮ್ಮ ಅಕೌಂಟ್ಗೆ ಬರ್ತದೆ, ಆಯ್ತಲ್ವಾ? ನಾನು ಈಗಾಗಲೇ ಅಧಿವೇಶನದಲ್ಲಿ ಕೂಡ ನಾನು ಮಾನ್ಯ ಸಚಿವರ ಹತ್ರ ಮಾತಾಡಿದ್ದೆ, ಅಣ್ಣ ಹಿಂಗೆ ನಡೀತಾ ಇದೆ ತುಂಬಾ, ಅದು ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಈ ಬೆಟ್ಟಿಂಗ್ ದಂಧೆ ನಡೀತಾ ಇದೆ, ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ, ಕ್ರಮ ಕೈಗೊಳ್ಳಿ ಅಂತಂದ್ರೆ ಅವ್ರು ಹೇಳಿದ್ರು, ಕ್ರಮ ಕೈಗೊಂಡಿದ್ದಾರೆ. ಈ ನಮ್ಮ ಮಾನ್ಯ ಎಸ್ ಪಿ ಅವರದ್ದು ಏನ್ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ಎಸ್ ಪಿ ಅವರದ್ದು ಏನ್ ಮಾಡ್ತಾವ್ರೋ, ಇದು ಆಕ್ಚುಲಿ ಅವ್ರಿಗೆ ದೊಡ್ಡ ಟಾಸ್ಕ್, ಇದು ಬಿಗ್ಗೆಸ್ಟ್ ಟಾಸ್ಕ್ ಇದು. ಅದು ಈ ಟಾಸ್ಕ್ ಅಲ್ಲಿ ಮಕ್ಕಳು ಕಾಪಾಡ್ತಕ್ಕದ್ದು ಮೊನ್ನೆ ಆದ್ಯ ಕರ್ತವ್ಯ. ಆದ್ರೂ ಕೂಡ ಒಂದು ಈ ತರ ಪ್ರಕರಣ ಆಚೆ ಬರ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಯುವಕರು ತುಂಬಾ ಅಡ್ಡದಾರಿಗೆ ಹೋಗ್ತಾ ಇದಾರೆ. ದಯವಿಟ್ಟು ಯುವಕರ ಮನವಿ ಮಾಡ್ಕೊಂತಾನೆ, ಅಡ್ಡದಾರಿ ಬೇಡ, ದಯವಿಟ್ಟು ಬೇಡ. ಇವತ್ತು ಡೈರಿ ಹಾಲು ಕುಡಿದ ಮಕ್ಕಳೇ ಬದುಕ್ತಾ ಇಲ್ಲ, ಆಯ್ತಲ್ವಾ? ಇನ್ನು ವಿಷ ಕುಡಿದ ಮಕ್ಳು ಯಾವ ತರ ಬದುಕ್ತಾರೆ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಆದಷ್ಟು ಬೇಗ ದೊಡ್ಡನಾಗೋದು, ನೈಟ್ ನೈಟ್ ದೊಡ್ಡನಾಗಿರ್ತಕ್ಕಂಥ ಬುದ್ಧಿಗಳು ಬಿಟ್ರೆ ಖಂಡಿತವಾಗ್ಲೂ ಉದ್ಧಾರ ಆಗ್ತಾರೆ. ದಯವಿಟ್ಟು ಯುವಕರಲ್ಲಿ ಒಂದು ಮನವಿ ಮಾಡ್ತೀವಿ, ಈ ಬೆಟ್ಟಿಂಗ್ ದಂಧೆನ ದಯವಿಟ್ಟು ಬಿಟ್ಬಿಡಿ. ಇದೊಂಥರ ಕ್ಯಾನ್ಸರ್ ಪಿಡಿಗಿದ್ದಂಗೆ, ಇದು ಒಂದ್ಸರಿ ಹಚ್ಕೊಂತಂದ್ರೆ ದಯವಿಟ್ಟು ಜೀವನ ಪರ್ಯಂತ ನಿಮ್ಮನ್ನ ಹಾಳು ಮಾಡುತ್ತೆ. ಸೊ ಅದರಿಂದ ಈಗಾಗಲೇ ಮುಳಬಾಗಿಲು ತಾಲೂಕು ನಂಗ್ಲಿದಲ್ಲಿ ನಿನ್ನೆ ಒಬ್ಬ ಮಗು, ಒಂದು ಯುವಕನ ಹಾಳು ಮಾಡ್ಕೊಂಡು ಸುಸೈಡ್ ಮಾಡ್ಕೊಂಡಿದ್ದಾರೆ.
ಪೂಜಾರಹಳ್ಳಿ
ಅವನು ಏಳು ಬಾಟ್ಲು ವಿಸ್ಕಿ ರಾ ಕುಡಿದು ನಿನ್ನೆ ಬೆಟ್ಟಿಂಗ್ ಅಲ್ಲಿ ಸೋತಿದ್ದಕ್ಕೆ ಅವನು ಇದು ಮಾಡ್ಕೊಂಡಿದ್ದಾನೆ. ಇನ್ನೆಷ್ಟು ಈ ತರ ಪ್ರಕರಣ ನಡೆಯುತ್ತೆ ಅನ್ನೋದಕ್ಕೆ ಕಾದ್ ನೋಡ್ಬೇಕಾಗುತ್ತೆ. ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಶಾಸಕನ ಮನವಿ ಮಾಡ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ಪೂರಕವಾಗಿ ಎಚ್ಚೆತ್ಕೊಳ್ಳಿ.
ಅಬಕಾರಿ ಅವರು ಕೂಡ ಸೇಲ್ ಮಾಡೋ ರೀತಿಯಲ್ಲಿ ಕೂಡ ಎಷ್ಟು ಬೇಕಾದ್ರೆ ಅಷ್ಟು ಮನ್ಸು ಬಂದಿದ್ದನ್ನು ಕೊಡ್ತಾರೆ ಸರ್ ಅಂಗಡಿಯಲ್ಲಿ.
ಇಲ್ಲ, ಈಗಾಗಲೇ ಅಬಕಾರಿ ಇಲಾಖೆನ ಕೂಡ ಕರೆದು ನಾನು ಮಾತಾಡಿದ್ದೀನಿ, ಲಾಸ್ಟ್ ರೋಹಿತ್ ಅಂತ ಕರೆದು ಮಾತಾಡಿದ್ದೀನಿ. ಸೊ ಅಬಕಾರಿ ಇಲಾಖೆಯಿಂದ ಏನ್ ನಡೀತಾ ಇಲ್ಲ, ಯಾಕಂದ್ರೆ ಅಬಕಾರಿ ಇಲಾಖೆಯಿಂದ ಮೇಲೆಯಿಂದ ಅವ್ರಿಗೆ ಒಂದು ಇದು ಬರ್ತದೆ, ಫೋರ್ಸ್ ಬರ್ತದೆ, ಸೇಲ್ಸ್ ಕೊಡಿ, ಸೇಲ್ಸ್ ಕೊಡಿ, ಸೇಲ್ಸ್ ಕೊಡಿ ಅಂತ. ಮೇಲೆಯಿಂದ ಸೇಲ್ಸ್ ಕೊಡಿ ಅಂತ ಬಂದಾಗ ಇವ್ರು ಸೇಲ್ಸ್ ಕೊಡ್ಲೇಬೇಕಾಗುತ್ತೆ. ಈಗಾಗಲೇ ನಾನು ಹಳ್ಳಿ ಕಡೆ ಎಲ್ಲ ಬಂದ್ ಮಾಡಿದ್ದೀನಿ, ನೋಡ್ಬೇಕು ಇನ್ನು ಏನೇನ್ ಆಗ್ತಿದೆ. ಆಂಧ್ರ ಭಾಗದ ಇದ್ದೀವಿ, ಅತಿ ಹೆಚ್ಚಾಗಿ ನಮ್ದು ಅಬಕಾರಿ ಬಿಸ್ನೆಸ್ ಆಗ್ತಾ ಇದೆ. ಇದೊಂಥರ ಏನಾಗಿದೆ, ಒಂಥರ ನಮ್ಮ ಶಾಪದ ರೀತಿಯಲ್ಲಿ ಬದುಕ್ತಾ ಇದೀವಿ. ದಯವಿಟ್ಟು ಆದಷ್ಟು ಬೇಗ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂತಾರೆ, ಇದಕ್ಕೆ ಬೆಟ್ಟಿಂಗ್ ಕಡಿವಾಣ ಹಾಕ್ತಾರೆ ಅಂತ ಒಂದು ನಂಬಿಕೆ ನನಗಿದೆ sir. Thank you.